ಬಿಡದ ನಾವು ಹೊಡೆಯುವೆ ಜನಗಳ ತಲೆಗಳ. ಬಿಡದ ನಾವು ಹೊಡೆಯುವೆ ಜನಗಳ ತಲೆಗಳ. ನನ್ನೆದುರುಗಾರು ಬಂದರೆ ಸರಿ, ನನ್ನೆದುರುಗಾರು ಬಂದರೂ ಸರಿ, ಬಿಡದೆ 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 ನಾವು ಹೊಡೆಯುವೆ ಜನಗಳ ತಲೆಗಳ. ಹೆಚ್ಚುವರು, ಹೆದರುವರು, ಚೀರುವರು, ಓಡುವರು. ಹೆಚ್ಚುವರು, ಹೆದರುವರು, ಚೀರುವರು, ಓಡುವರು, ಬೆಚ್ಚಲಿ ಬೆದರಲಿ ಚೀರಲಿ ಓಡಲಿ. ಹೆಚ್ಚಲಿ ಬೆದರಲಿ ಚೀರಲಿ ಓಡಲಿ, ಹಿಡಿದು ತಂದು ಬಿಡದೆ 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 ನಾವು ಹೊಡೆಯುವೆ ಜನಗಳ ತಲೆಗಳ, ಜನಗಳ ತಲೆಗಳ, ಜನಗಳ ತಲೆಗಳ. ಈ ಕೋಸಲ ರಾಜ್ಯದ, ಈ ಕಾಡಿನ ರಾಜ ನಾನು. ನನ್ನನ್ನು ಕಂಡರೆ ಗ್ರಾಮಗಳು, ಜನಪದಗಳು, ನರಗಳೇ ನಗರಗಳೇ ಹೇಗೆ, ಈ ನಾಡಿಗೆ ನಾಡೆ ಗಡ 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 ನಡುಗುವುದು. ನನ್ನ ಕೈಗೆ ಸಿಕ್ಕಿದವರು ಜೀವಂತವಾಗಿ
ಆ ಮಿಕ್ಸ್ ಮಿಕ್ಸ್
ಎಂದಿಗೂ ತಪ್ಪಿಸಿಕೊಂಡವರಿಲ್ಲ. ನಾನು ಕೊಲೆ ಮಾಡಿದವರ ಲೆಕ್ಕವನ್ನು ಸಿಗಲೆಂದು ಅವರ ಹೆಬ್ಬೆರಳುಗಳನ್ನು ಕತ್ತರಿಸಿ ಮಾಲೆಯನ್ನಾಗಿ ಮಾಡಿಕೊಂಡು ಕೊರಳಿಗೆ ಹಾಕಿಕೊಂಡಿರುವೆನು.
ಆ ದೀಪಕ್ಕೆಲ್ಲ
ಇಂದೇಕೋ ಈ ಹಳೆಯ ಅಂಗುಲಿಮಾಲೆಯು ಬೇಸರವೆನಿಸುತ್ತಿದೆ. ಏನು ಮಾಡಲಿ? ಆಹಾ, ನಾಳೆಯೇ ಸಾವತ್ತಿಯನ್ನು ಆಕ್ರಮಿಸಿ ಅಲ್ಲಿನ ನರಗಳ ಶಿರಗಳನ್ನು ಕಡಿದು ಅವರ ಹೆಬ್ಬೆರಳನ್ನು ಕತ್ತರಿಸಿ ಹೊಸ ಹೊಸ ಅಂಗುಲಿಮಾಲೆಯನ್ನು ಧರಿಸಿಕೊಳ್ಳುವೆನು. ನಾಳೆಯಿಂದ ನಾನು ಹೊಸ ಅಂಗುಲಿಮಾಲ, ಹೊಸ ಅಂಗುಲಿಮಾಲ. ನಾಳೆಯಿಂದ ನಾನು ಹೊಸ ಅಂಗುಲಿಮಾಲ. ಯಾವನೋ ಅನಾಮಿಕ ಸಮಣ ನನ್ನ ಬಲೆಗೆ ಬೀಳಲು ತಾನಾಗಿಯೇ ಇತ್ತಲೇ ಬರುತ್ತಿರುವನು. ಆ ಬರಲಿ, ಬರಲಿ. ಕೈಯಲ್ಲಿ ಆಯುಧವಿಲ್ಲ, ಕಣ್ಣಲ್ಲಿ ಹೊಳುಕಿಲ್ಲ, ಮುಖದಲ್ಲಿ ಭಯದ ಲವಲೇಶವೂ ಇಲ್ಲ. ಈತನಾರಾಗಿರಬಹುದು? ನನ್ನನ್ನು ಕಂಡೊಡನೆ ಜನಗಳೆಲ್ಲರೂ ದಿಕ್ಕೆಟ್ಟು ಓಡುವರು. ಅಷ್ಟೇ ಏಕೆ, ಪ್ರಾಣಿ ಪಕ್ಷಿಗಳೇ ನನ್ನನ್ನು ಕಂಡೊಡನೆ ದಿಕ್ಕಾಪಾಲಾಗಿ ಓಡಿರುವರು. ಆದರೆ ಈತನು ಮಾತ್ರ ನನ್ನ ಕಡೆಗೆ ನಿರ್ಭಯದಿಂದ ಇತ್ತಲೇ ಬರುತ್ತಿರುವನಲ್ಲ. ನಿಲ್ಲು ಸನ್ಯಾಸಿ!
ನಾನು ನಿಂತಿದ್ದೇನೆ.
ಎಲೈ ಯಕಶ್ಚಿತ್ ಸಮಣನೆ, ನಾನು ಯಾರೆಂಬುದು ನಿನಗೆ ತಿಳಿದಿಲ್ಲವೇ? ನನ್ನ ಪರಾಕ್ರಮದ ಅರಿವು ನಿನಗಿಲ್ಲವೇ? ನಾನು <laughs> ದರೋಡೆಕೋರರ ದೊರೆ, ಭಯಂಕರ ನರಹಂತಕ ಅಂಗುಲಿಮಾಲ, ಅಂಗುಲಿಮಾಲ, ಅಂಗುಲಿಮಾಲ. ಅಲ್ಲಿಯೇ ನಿಲ್ಲು. ಇನ್ನೊಂದು ಮುಂದೆ ಹೆಜ್ಜೆ ಇಟ್ಟಿಯೇ ಜೋತೆ.
ಅಯ್ಯ ಅಂಗುಲಿಮಾಲನೆ, ನಾನು ನಿಂತಿದ್ದೇನೆ, ಆದರೆ ನೀನು ನಿಲ್ಲುವುದು ಯಾವಾಗ?
ಎಲೈ ಸಮಣನೆ, ನಡೆದು ಬರುತ್ತಲೇ ಇರುವ ನೀನು ನಿಂತಿರುವೆ ಎಂದು ಹೇಳುತ್ತಿರುವೆಯಲ್ಲ, ಇದರ ಅರ್ಥವೇನು?
ಅಯ್ಯ ಅಂಗುಲಿಮಾಲನೆ, ನಾನು ಹಿಂಸೆ ಪಾಪ ಕರ್ಮಗಳ ಇಂದ ವಿರತನಾಗಿ ಅಹಿಂಸೆಯ ಹಾದಿಯಲ್ಲಿ ನಿಂತಿದ್ದೇನೆ.
ಎಲ್ಲವೋ ಯಕಶ್ಚಿತ್ ಸಮಣನೆ, ನಿನ್ನ ಮರ್ಮದ ಮಾತುಗಳು ನನಗೆ ಅರ್ಥವಾಗುತ್ತಿಲ್ಲ. ಪ್ರಾಣದ ಭಿಕ್ಷೆಯನ್ನು ನೀಡಿದ್ದೇನೆ, ಹೊರಟು ಹೋಗು.
ಅಯ್ಯ ಅಂಗುಲಿಮಾಲನೆ, ನಾನು ಪ್ರಾಣ ಭಿಕ್ಷೆಗಾಗಿ ಬಂದವನಲ್ಲ, ಪ್ರೇಮ ಭಿಕ್ಷೆಗಾಗಿ ಬಂದವನು.
ಯಾರು ನೀನು ಸನ್ಯಾಸಿ? ನಿನ್ನ ಕಣ್ಣುಗಳಲ್ಲಿ ಗಿರಿಶಿಖರಗಳೇ ಹುರುಳುತ್ತಿವೆ. ಸಪ್ತ ಸಮುದ್ರಗಳು ಅಬ್ಬರಿಸದೆ ಶಾಂತವಾಗಿವೆ. ಎಂದೂ ಕಾಣದ ಲೋಕಗಳು ಅರಳುತ್ತಿವೆ.
ನನ್ನ ಆತ್ಮಬಂಧುವೇ, ಏಕೆ ಇಷ್ಟೊಂದು ಆಕ್ರೋಶ? ಮನುಷ್ಯನಾಗಿರುವ ನಿನಗೆ ಈ ಪೈಶಾಚಿಕ ವೇಷ ಬೇಕೆ? ನಿನ್ನ ಮಧುರವಾದ ಕಂಠದಲ್ಲಿ ಪಶುಗರ್ಜನೆ ಏಕೆ? ಈ ಕೈಯ ಕತ್ತಿಯು ಯಾವ ಪುರುಷಾರ್ಥಕ್ಕಾಗಿ? ಕರುಣೆ ತುಂಬಿರಬೇಕಾದ ಹೃದಯದಲ್ಲಿ ಕ್ರೌರ್ಯ ಬೇಕೆ?
ಆತ್ಮಬಂಧು, ಪ್ರಿಯ ಮಿತ್ರ, ಕಂದ, ಇಂತಹ ಪ್ರೀತಿ ತುಂಬಿದ ಮಾತುಗಳನ್ನು ನಾನು ಕೇಳಿಯೇ ಇಲ್ಲ.
ಕಂದ, ಅಂಗುಲಿಮಾಲ, ನಿನಗೆ ಕೈ ಬೆರಳುಗಳ ಆಸೆಯಲ್ಲವೇ? ಇಲ್ಲಿ ನೋಡು, ಇಲ್ಲಿ ನೋಡು, ತೆಗೆದುಕೋ ಈ ನನ್ನ ಬೆರಳುಗಳನ್ನು. ನಿನಗೆ ಹಳೆಯ ಅಂಗುಲಿಮಾಲೆ ಬೇಸರವಾಗಿದೆ, ಧರಿಸಿಕೋ ಹೊಸ ಅಂಗುಲಿಮಾಲೆಯನ್ನು.
ಬೇಡ, ಬೇಡ, ಈ ನಿನ್ನ ಕೈ ಬೆರಳುಗಳು ನನಗೆ ಬೇಡ ಸನ್ಯಾಸಿ, ನನಗೆ ಬೇಡ. ನನ್ನನ್ನು ಹೀಗೆ ನೋಡಬೇಡ ಸನ್ಯಾಸಿ. ನಿನ್ನ ದೃಷ್ಟಿಯು ನನ್ನೆದೆಯನ್ನು ಕಲಕುತ್ತಿದೆ. ಏನಿದು? ನನ್ನ ಮುಷ್ಟಿಪೀಠದಿಂದ ಎಂದು ಕೆಳಗೆ ಬೀಳದ ನನ್ನ ಖಡ್ಗವು ಕೆಳಗೆ ಬಿದ್ದು ಹೋಯಿತಲ್ಲ. ನನ್ನ ಕೈಕಾಲುಗಳು ನಡುಗುತ್ತಿವೆ, ದೇಹವು ಕಂಪಿಸುತ್ತಿದೆ, ಹಣೆಯ ಮೇಲೆ ಬೆವರ ಹನಿಗಳು ಮೂಡಿವೆ. ಒಂದು ಹೆಜ್ಜೆಯನ್ನು ಮುಂದಿಡಲು ತೂಕವೆನಿಸುತ್ತಿದೆ. ನಿಂತ ನೆಲವೇ ಕುಸಿಯುತ್ತಿದೆ. ವಿಚಿತ್ರ ಅನುಭವ.
ನನ್ನ ಪ್ರಿಯ ಬಂಧುವೇ, ಏತಕ್ಕಾಗಿ ಈ ಕೊಲೆ, ಸುಲಿಗೆ, ದರೋಡೆ? ಇದರಿಂದ ಎಷ್ಟೋ ಜನ ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗದವರನ್ನು ಕಳೆದುಕೊಂಡು ದುಃಖಿಸುತ್ತಿದ್ದಾರೆ. ಇಷ್ಟೊಂದು ಶಕ್ತಿಶಾಲಿಯಾದ ದೇಹವನ್ನು ಹೊಂದಿರುವ ನೀನು ಎರಡೊತ್ತಿನ ಅನ್ನ, ಗೇಣುದ್ದ ಬಟ್ಟೆ, ಇರಲು ಒಂದು ಸೂರನ್ನ ದುಡಿದು ಗಳಿಸಲಾರೆಯ? ಅನ್ಯರನ್ನು ಕೊಲ್ಲುವ ನೀನು ಧರೆಯಲ್ಲಿ ಅಮರನೇ? ನಿನಗೆ ಮುಪ್ಪಿಲ್ಲವೇ? ರೋಗವಿಲ್ಲವೇ? ಮರಣವು ಬಾರದೆ? ಈ ಕ್ರೌರ್ಯಗಳು ನಿಲ್ಲುವುದು ಯಾವಾಗ?
ಇದೆಂತಹ ಶೀತಲ ಸ್ಪರ್ಶ!
ನನ್ನ ತಾಯಿ ನನ್ನನ್ನು ಎದೆಗೊಪ್ಪಿಕೊಂಡು ನೀಡಿದ ಮುದಕ್ಕಿಂತಲೂ ಮೀರಿ ಹೋದಲ್ಲ. ಹೊಲಮೆ ಬತ್ತಿ ಹೋಗಿರುವ ನನ್ನೆದೆಯ ಮರುಳುಗಾಡಿನಲ್ಲಿ ಪ್ರೇಮದ ಸಿಂಚನವನ್ನು ಉಂಟು ಮಾಡುತ್ತಿರುವ ಈ ಪುಣ್ಯ ತೀರ್ಥನ ಯಾರಾಗಿರಬಹುದು? ಈತ ಸಾಮಾನ್ಯ ಸಮಣನಲ್ಲ. ಈತನ ಮಾತುಗಳನ್ನು ಕೇಳುತ್ತಿದ್ದರೆ ನನ್ನ ಮನಸ್ಸಾಕ್ಷಿಯನ್ನು ಕುಕ್ಕಿ ಕುಕ್ಕಿ ತಿನ್ನುತ್ತಿವೆ. ನನಗೆ ಈ ರೀತಿ ಯಾರೂ ಕೂಡ ನನ್ನ ತಪ್ಪುಗಳನ್ನು ತಿದ್ದಿ ನನಗೆ ಬುದ್ಧಿ ಹೇಳಿದವರಿಲ್ಲ. ನೀನಾರು ಮಹಾತ್ಮ?
ನನ್ನ ಪ್ರಿಯ ಬಂಧುವೇ, ಬುದ್ಧನೆಂಬರು ನನ್ನ.
ಗುರುದೇವ, ನೀನ್ಯಾರೋ ನಾಕಾಡೆ. ಇಲ್ಲಿಯವರೆಗೂ ನನ್ನೆದುರಿಗೆ ನಿಂತವರಿಲ್ಲ, ನನ್ನ ಧ್ವನಿಗೆ ಪ್ರತಿಧ್ವನಿಸಿದವರಿಲ್ಲ. ನನ್ನ ಅಂತರಂಗವನ್ನೆಲ್ಲ ಪರಿಪರಿಯಾಗಿ ಶೋಧಿಸಿದರು. ನಿನ್ನ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರವಿಲ್ಲ ಗುರುದೇವ. ಇಂದು ನೀನು ನನ್ನ ಪಾಲಿಗೆ ಗುರುವಾಗಿ, ದೈವವಾಗಿ, ಬಂಧುವಾಗಿ ಬಂದು ಕತ್ತಲೆ ತುಂಬಿದ ನನ್ನೆದೆಯ ಗವಿಯಲ್ಲಿ ಪ್ರೇಮದ ದೀಪವನ್ನು ಹಚ್ಚಿರುವೆ. ನನ್ನೆದೆಯ ಕ್ರೌರ್ಯದ ಕಡಲಿಗೆ ಕರುಣೆ ಎಂಬ ಕಡುಗೋಲನ್ನಿಟ್ಟು ಮತಿಸುತ್ತಿರುವೆ. ಹಗುರವಾಯಿತು ನನ್ನೆದೆ. ನನ್ನ ಕಣ್ಣುಗಳನ್ನು ತೆರೆಸಿದ ನಿನಗೆ ಯಾವ ಕಾಣಿಕೆಯನ್ನು ನೀಡಲು? ನನ್ನಲ್ಲಿ ಇರುವುದು ಒಂದೇ, ಅದು ಅಜ್ಞಾನ. ಅದನ್ನೇ ನಿಮಗೆ ಕಾಣಿಕೆಯನ್ನಾಗಿ ನೀಡುತ್ತೇನೆ. ಸ್ವೀಕರಿಸಿ ಗುರುದೇವ.